Heating issue ಒಂದು, ಹೊಳ್ಳಿ ಟಯರ್ಸದೊಂದು. ಅದು ಬಿಟ್ಟರೆ ಬೇರೆ ಅವ್ರು ಇವ್ರು ನಾನು ರೀಲ್ಸ್ ಒಳಗೆ ಜಗ್ ನೋಡೀನಿ ರೀ. ರೀಲ್ಸ್ ಒಳಗೆ ಹಾಕ್ತಿರ್ತಾರ, ಅಣ್ಣ ಹೀಟ್ ಇದಾಗುತ್ತಣ್ಣ, ಇಂಜಿನ್ ಹೀಟ್ ಐತಿ, ಹೊಳ್ಳಿ ಗಾಡಿ ಸ್ಟಾರ್ಟ್ ಆಗಲ್ಲ, ಏನಾಗಲ್ಲ. ಇಂಜಿನ್ ಸೌಂಡ್ ಒಳಗೆ ಒಂದು ಟ್ಯಾಪಿಂಗ್ ಅಂತ ಬರುತ್ತೆ, ಅದು ಸೌಂಡ್ ಬರುತ್ತೆ. ನೀವು ಗೇರ್ ಹೆಂಗೆ ಹಾಕ್ತೀರಿ ಹಂಗೆ ಕರೆಕ್ಟ್ ಗಾಡಿ ಪರ್ಫಾರ್ಮೆನ್ಸ್ ಇರುತ್ತೆ, ಸೌಂಡು ಬರಲ್ಲ, ವೈಬ್ರೇಟ್ ಆಗಲ್ಲ ಗಾಡಿ. ಸೌಂಡ್ ಹೆಂಗೈತೆ ನೋಡಿ. ನೆಕ್ಸ್ಟ್ ಇದು ನೋಡು ಇಂಜಿನ್ ಸೌಂಡು, ಏನೋ ಲೈಟಾಗಿ ಐತೆ, ನಂದು ಟ್ಯಾಪ್ ಬರತೈತಿ. ಸೆಕೆಂಡ್ ಹಾಯ್ ಗಾಯ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊತೀನಿ. Welcome back to my channel.
ಇದ್ಯಾವ್ದೋ ಹೊಸ ಪ್ರತಿಭೆ?
ಯಾರ್ಯಾರು ವಿಡಿಯೋ ನೋಡತ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಬೇಗ ಬೇಗ. ಇವತ್ತು ನಂದು Xpulse 210 bike review ಕೊಡತ್ತೀನಿ. ಎಲ್ಲರೂ ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡತ್ತೀರಿ, ಅಣ್ಣ ಮೈಲೇಜ್ ಅಷ್ಟು ಹೆಂಗೈತಿ, ಪರ್ಫಾರ್ಮೆನ್ಸ್ ಏನು ಏನಂತೆಲ್ಲ ಕೇಳತ್ತೀರಿ. ಸೊ ಗಾಯ್ಸ್, ಇವತ್ತು Xpulse 210 review ಕೊಡತ್ತೀನಿ. 5000 ಕಿಲೋಮೀಟ್ರದ್ದು ಎಲ್ಲರೂ ಕೊಟ್ಟಾರ, 1000 2000 ಕೊಟ್ಟಾರ. ಸೆಕೆಂಡ್ ಸರ್ವಿಸ್ ಆದವ್ರು ಕೊಟ್ಟಾರಲ್ಲ ನಂಗೆ ಗೊತ್ತಿಲ್ಲ, ನಾ ಕೊಡತ್ತೀನಿ. ಇನ್ನೂ ಸೆಕೆಂಡ್ ಸರ್ವಿಸ್ ಮಾಡಿಸಿಲ್ಲ, ಆಗಕ್ಕೆ ನಾನು ಮುಂಚೆ ಕೊಡತ್ತೀನಿ. ಯಾಕಂದ್ರೆ ಅವಾಗ ಗೊತ್ತಾಗೋದು ಪ್ರಾಬ್ಲಮ್ ಏನು ಅಂತೇಳಿ ಗಾಡಿದು.
ಇದು ಆಕ್ಚುಲಿ ಚೆನ್ನಾಗಿರೋ.
ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಎರಡೂ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಾಗ ಫುಲ್ ನೋಡ್ರಿ. ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಕೇಳತ್ತೀರಿ, ಅಣ್ಣ ಮೈಲೇಜ್ ಎಷ್ಟು, ಪರ್ಫಾರ್ಮೆನ್ಸ್ ಹೆಂಗೈತಿ, ಎಷ್ಟು ಬಿತ್ತು ಗಾಡಿಗೆ, ಏನೇನು ಎಂತ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದೆ ಫುಲ್ ವಿಡಿಯೋ ನೋಡ್ರಿ, ಕೊನೆವರೆಗೂ ನೋಡ್ರಿ, ಎಂಡ್ವರೆಗೂ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಎಕ್ಸ್ಪಲ್ಸ್ ಇದ್ದವ್ರಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ, ತೊಗೊಳ್ಳೋರ್ಗೂ ಶೇರ್ ಮಾಡಿರಿ. ಎಲ್ಲರದು ಡ್ರೀಮ್ ಬೈಕ್ ಅಂತ ಇರುತ್ತೆ ಒಂದು, ಹಾಗೆ ನಂದು ಒಂದು ಡ್ರೀಮ್ ಬೈಕ್ ಇದು Xpulse 210. ಇದಕ್ಕೆ ಕಂಪೇರ್ 200 to 210 compare ಮಾಡಿದ್ರೆ ಏನೇನಂತೆಲ್ಲ ತಿಳಿಸ್ಕೊಡ್ತೀನಿ. ಸೊ ಗಾಯ್ಸ್ ನೋಡತ್ತೀರಲ್ಲ, ಇದ ನೋಡ್ರಿ Xpulse 210. ನಂದು ಬಂದ್ಬಿಟ್ಟು K26 ಗದಗಿನ ಗಾಡಿ. ನಾ ತೊಗೊಂಡಿದ್ದು ಬೆಂಗಳೂರು ಸಿಂಗಸಂದ್ರ ಶೋರೂಮ್ ಒಳಗೆ. ಸೊ ಫಸ್ಟ್ ಇದಕ್ಕೆ ಏನಂದ್ರೆ ಮೇನು TFT display ಬರುತ್ತೆ, ನಕಲ್ ಗಾರ್ಡ್ ಐತಿ, ಇನ್ಶೀಲ್ಡ್ ಐತಿ. ಈ ಎಕ್ಸ್ಪಲ್ಸ್ ಒಳಗೆ ಬಂದ್ಬಿಟ್ಟು ಟಾಪ್ ಮಾಡಲ್ ಒಂದು, ಬೇಸ್ ಮಾಡಲ್ ಒಂದು. ಟಾಪ್ ಮಾಡಲ್ ಒಳಗೆ ಎರಡು ಕಲರ್ ಅದಾವು, ಬೇಸ್ ಮಾಡಲ್ ಒಳಗೆ ಎರಡು ಕಲರ್ ಅದಾವು. ಟಾಪ್ ಮಾಡಲ್ ಒಳಗೆ ಬ್ಲೂ ಒಂದು ಐತಿ, ನೆಕ್ಸ್ಟ್ ಇನ್ನೊಂದು ಸಿಲ್ವರ್ ಬರುತ್ತೆ, ರೆಡ್ ಸಿಲ್ವರ್ ಕಾಂಬಿನೇಷನ್. ನಿಮ್ಗೆ ಯಾವ ಕಲರ್ ಇಷ್ಟ ನೋಡಿ ಆ ಕಲರ್ ತೊಗೋರಿ, ಬಟ್ ನನಗೆ ಮಾತ್ರ ಬ್ಲೂ ಲೈಕ್ ಆಯ್ತು. ಟಾಪ್ ಮಾಡಲ್ ಒಳಗೆ ತೋರಿಸಿದ್ನಲ್ಲ, ಇಲ್ಲೈತೆ ನೋಡ್ರಿ, TFT display ಬರಲ್ಲ, ಹೊಳ್ಳಿ ಇನ್ಶೀಲ್ಡ್ ಬರಲ್ಲ, ನಕಲ್ ಗಾರ್ಡ್ ಅಂತೂ ಇರುತ್ತೆ. ನೆಕ್ಸ್ಟು ಇದು ಬಂದ್ಬಿಟ್ಟು ನಿಮಗೆ ಇಲ್ಲಿ front and rear ABS ಎರಡು ಡಬಲ್ ABS ಬರುತ್ತೆ. ಬೇಸ್ ಮಾಡಲ್ ಒಳಗೆ ಸಿಂಗಲ್ ABS ಬರುತ್ತೆ. ವಿತ್ ಇದು ನೋಡಾತಿರಲ್ಲ ಇಲ್ಲಿ ಲಿಕ್ವಿಡ್ ಕೂಲ್ ಇಂಜಿನ್ನು. ಪರ್ಫಾರ್ಮೆನ್ಸ್ ಮಾಸ್ ಚೆನ್ನಾಗೈತೆ. ನೀವು ಹೈವೇ ಒಳಗೆ ಭಾಳ ಮಾಡಿ ಕ್ರೂಸ್ ಮಾಡ್ಬೋದು, ಒಂದು 80-90 ಕಿಲೋಮೀಟ್ರ್ ಕ್ರೂಸ್ ಮಾಡ್ಬೋದು ಆರಾಮ್, ಏನು ತೊಂದರೆ ಇಲ್ಲ. ಲಾಂಗ್ ಡ್ರೈವ್ ಹೋಗಿದ್ದೆ, ಇಷ್ಟು ದಿನ ಯಾಕೆ ಮಾಡಿದ್ದಿಲ್ಲಪ್ಪ ಅಂದ್ರೆ, ಸೊ ನೋಡಾತಿರಲ್ಲ ಇಲ್ಲಿ ನೋಡ್ರಿ, 4773 ಕಿಲೋಮೀಟ್ರ್ ಓಡ್ಸೀನಿ. ಹಂಗಾಗಿ ಇಷ್ಟು ದಿನ ಕೊಟ್ಟಿದ್ದಿಲ್ಲ, ಒಂದು 5000 ಆಗ್ಬೇಕಂತ. ಎಲ್ಲರೂ 1000 2000 ಕೊಟ್ಟಾರ. ಸೌಂಡ್ ಒಂದು ಕೇಳಿಸ್ಕೊಂಬಿಡ್ರಿ. ಫಸ್ಟ್ ನೀವು ಸೆಲ್ಫ್ ಮಾಡ್ಬೇಕಂದ್ರು ಇಗ್ನಿಷನ್ ಆನ್ ಆಗಮ್ಮ ವೇಟ್ ಮಾಡ್ಬೇಕು, ಒಂದು ಸೌಂಡ್ ಬರುತ್ತೆ.
A few moments later.
Ignition on ಆಗಿಂದನ ಗಾಡಿದು ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಳ್ರಿ, ಯಾಕಂದ್ರೆ ಇಂಜಿನಿಗೆ ಹೊಡೆದು ಬೀಳುತ್ತೆ. ಸೌಂಡ್ ಕೇಳಿಸ್ಕೊಳತ್ತಿರಲ್ಲ ನೋಡ್ರಿ.
ಒಳ್ಳೆ ನೆಕ್ಸ್ಟು ಟ್ಯಾಪಿಂಗ್ ಸೌಂಡ್ ಅಂತ ಬರುತ್ತೆ, ಇಂಜಿನ್ ಸೌಂಡ್ ತೋರಿಸ್ತೀನಿ. ಇನ್ನೂ ಸೆಕೆಂಡ್ ಸರ್ವಿಸ್ ಈಗ ಸ್ಟಾರ್ಟ್ ಆಗತೈತಿ, ಇನ್ನೂ ಸೆಕೆಂಡ್ ಸರ್ವಿಸ್ ಆಗಿಲ್ಲ, ಆಗಿನ ಮ್ಯಾಗ ಒಂದು ವಿಡಿಯೋ ಮಾಡ್ತೀನಿ. ಗಾಯ್ಸ್, ಅವಾಗಲೇ ನೋಡಿದ್ರಲ್ಲ, TF display ಒಳಗೆ ಏನೇನು ಬರುತ್ತೆ ಅಂತೇಳಿ ಹೇಳ್ಕೊಡ್ತೀನಿ. ಇಲ್ಲಿ ಬಟನ್ಸ್ ಅದಾವ ನೋಡ್ರಿ, ಇವೆಲ್ಲ ನಿಮ್ಮ ನ್ಯಾವಿಗೇಷನ್ ಬರುತ್ತೆ. ಸಾಂಗ್ ಇತ್ತು ಸಾಂಗು ಚೇಂಜ್ ಮಾಡ್ಕೋಬೋದು. ಸೊ ನೋಡತ್ತಿರಲ್ಲ ಇಲ್ಲೇ, ಇಲ್ಲಿ ನೋಡ್ರಿ, ನಂದು ಬಂದ್ಬಿಟ್ಟು ಮೈಲೇಜ್ 38 ಬಂದೈತಿ. ಸೊ ಒಮ್ಮೊಮ್ಮೆ 35 ಆ್ಯಾವ್ರೇಜ್ ಫ್ಯೂಯಲು, ರೇಂಜಿನೂ 330 311 ಐತಿ. ಡಿಪೆಂಡ್ ಅಪಾನ್ ನೀವು ಹೊಡೆದ್ರ ಮ್ಯಾಗ ಇರುತ್ತೆ. ಸೊ ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮ್ಗೆ ಒಂದೇ ಸೆಕೆಂಡ್. ಇಲ್ಲಿ ನೋಡ್ರಿ, ನೋಡತ್ತಿರಲ್ಲ, ಬೈಕ್ ಐತಿ. ಇಲ್ಲಿ ನಿಮ್ಗೆ ಟ್ರಿಪ್ ಒನ್ ಒಳಗೆ ಡಿಸ್ಟೆನ್ಸ್ ಎಷ್ಟು, ಟೈಮಿಂಗ್ ಎಷ್ಟು, ಎವರೇಜ್ ಸ್ಪೀಡ್ ಎಲ್ಲ ತೋರಿಸುತ್ತೆ. ಸೊ ನೆಕ್ಸ್ಟ್ ಟ್ರಿಪ್ 2 ನೀವು ಬೇಕಾದ್ರೆ ಇದನ್ನು ಜೀರೋನು ಮಾಡ್ಕೋಬೋದು. ಎಲ್ಲಾರು ಟ್ರಿಪ್ಪಿಗೆ ಹೊಂಟ್ರೆ ಇದು ಬೆಸ್ಟ್. ಅದು ಬಿಟ್ಟು ನಿಮ್ಗೆ ABS mode 3 mode ಬರ್ತಾವೆ ರೀ. ಒಂದು ರೋಡ್ ಮೂಡು, ಒಂದು ಟ್ರಯಲ್ ಮೂಡು, ಒಂದು off road. Road mode ಒಳಗೆ ಏನಂದ್ರೆ ಮೇನು ಇಲ್ಲಿ ಐತಲ್ಲ, <coughs> ಸಾರಿ, ರೇರ್ ಆಫ್ ಆಗುತ್ತೆ. ರೋಡ್ ಮೂಡ್ ಒಳಗೆ ರೇರ್ ಆಫ್ ಆಗುತ್ತೆ. ಇನ್ನು ಫ್ರಂಟ್ ಮೂಡ್ ಒಳಗೆ ಒಂದೇ ಸೆಕೆಂಡ್, ರೋಡ್ ಒಳಗೆ, ಸಾರಿ, ರೋಡ್ ಒಳಗೆ ಇತ್ತಂದ್ರೆ ಎರಡು ABS on ಇರ್ತಾವೆ. ಟ್ರಯಲ್ ಮೋಡ್ ಹಾಕಿದಂದ್ರೆ ರೇರ್ ಆಫ್ ಆಗುತ್ತೆ. ನೆಕ್ಸ್ಟು ಆಫ್ ರೋಡ್ ಹಾಕಿದ್ರಿ ಅಂದ್ರೆ, ಇಲ್ಲ ನೋಡಿ, ಆಫ್ ರೋಡ್ ಹಾಕಿದಂದ್ರೆ ಎರಡು ಎರಡು ಆಫ್ ಆಗ್ಬಿಡ್ತಾವೆ. ಆಫ್ ರೋಡ್ ನೀವು ಮೇನ್ ಎರಡು ಆಫ್ ಆಗ್ಬಿಡ್ತಾವೆ ABS. Next ಬಂದುಬಿಟ್ಟು ನಾನು ಅಂಕರು ರೋಡ್ ಇಟ್ಕೊಂಡಿರ್ತೀನಿ, ಎಲ್ಲರ ಆಫ್ ರೋಡ್ ಹೊಂಟ್ರಷ್ಟ ಆಫ್ ರೋಡ್ ಯೂಸ್ ಮಾಡಿರ್ತೀನಿ. ನೆಕ್ಸ್ಟು ಡಿಸ್ಪ್ಲೇ, ನಿಮ್ಗೆ ಅಪಿಯರೆನ್ಸ್ ಅಂದ್ರೆ ನಿಮಗೆ ಆಟೋ ಇಲ್ಲ ಡೇ ನೈಟ್. ಡೇ ನೋಡಿರಿ, ನೈಟ್ ಆದ್ರೆ ಬ್ಲ್ಯಾಕ್ ಬರುತ್ತೆ. ಈ ಥರ ಎಲ್ಲ ಸಿಸ್ಟ್ ಇಲ್ಲೇ ಬಟನ್ ಒಳಗೆ ನೀವು ಚೇಂಜ್ ಮಾಡ್ಕೋಬೋದು. ಆಟೋ ಒಂದು ಇಟ್ಟಿರ್ತೀನಿ ನಾನಂತೂ, ಯಾಕಂದ್ರೆ ಅದು ಆಟೋಮೆಟಿಕ್ಕಾಗಿ ತೊಗೊಳ್ತಾ. ಒಳ್ಳೆ ಬ್ರೈಟ್ನೆಸ್ಸು ಆಟೋ ಇಟ್ಬಿಟ್ಟಿರ್ತೀನಿ. ಲೋ, ಮೀಡಿಯಮ್, ಹೈ. ಇಲ್ಲಿ ನೋಡ್ರಿ, ಲೋ, ಹೈ, ಈ ಥರ ಆಟೋ ಇಟ್ಕೊಂಬಿಡ್ರಿ. ಎಲ್ಲ ಏನು ಈಸಿ ಇರುತ್ತೆ ನಿಮ್ಗೆ. ಹೊಳ್ಳಿ ಮತ್ತು ಬ್ಲೂಟೂತ್ ಅಂತ ಹೇಳಿದ್ನಲ್ಲ, ಬ್ಲೂಟೂತ್ ಐತೆ. ನೀವು ಮೊಬೈಲಿಂದ ಹೀರೋ ಅಂತ ಆ್ಯಪ್ ಬ್ಲೂಟೂತ್ ಆನ್ ಮಾಡ್ಕೊಂಡ್ರೆ ಬ್ಲೂಟೂತ್ ತೋರಿಸುತ್ತೆ. ಇದು ಸೀಟ್ ಬಂದ್ಬಿಟ್ಟು 830 mm ಐತಿ. ಆ್ಯಾವ್ರೇಜ್ ನೀವು ಹೈಟ್ 5.5 ಇದ್ರಿ ಅಂದ್ರೆ ಅಡ್ಡಿ ಇಲ್ಲ, ನಡೀತೈತಿ ನಿಮಗೆ, ಕಂಫರ್ಟೇಬಲ್ ಇರುತ್ತೆ. ಹೊಳ್ಳಿ 276 ಪೆಟಲ್ ಡಿಸ್ಕ್ ಐತಿ ಫ್ರಂಟು, ಬ್ಯಾಕ್ ಬಂದ್ಬಿಟ್ಟು 230 ಐತಿ. ಎರಡು ಪೆಟಲ್ ಡಿಸ್ಕ್ ಅದಾವು. ನೆಕ್ಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 220 mm ಐತಿ. ನೋಡ್ರಿ, ಸಕಪ್ ಸಹಿತ ನೋಡತ್ತೀರಿ. ಯಾರು ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ ಗಾಡಿ ಬಗ್ಗೆ, ತಲೆ ಕೆಡಿಸ್ಕೋಬೇಡ್ರಿ. ಆಲ್ಮೋಸ್ಟ್ ಇದು ಒಂದೊಂದು ಬ್ಯಾಟ್ರಿ ಡೌನ್ ಇರ್ಬೋದು. ಸೊ ಇಲ್ಲಾಂದ್ರೆ ಮಳೆ ಬಂದಾಗದು ಏನಾರ ಎಲ್ಲಿ ಡಿಸ್ಪ್ಲೇ ಮ್ಯಾಗ ವೈರ್ ಶಾರ್ಟ್ ಆಗಿರ್ಬೋದು, ಅದಾಗಿರ್ಬೋದು, ಅದಕ್ಕೆ ಸ್ಟಾರ್ಟ್ ಆಗಲ್ಲ, ಹಂಗೆ ಹಿಂಗೆ ಅಂತಿರ್ತಾರೆ. ಯಾವ ಏನಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಗೆ ಡ್ರೀಮ್ ಆಯ್ತಂದ್ರೆ ತೊಗೊಂಬಿಡ್ರಿ ಗಾಡಿ ಬಗ್ಗೆ. ಗಾಯ್ಸ್, ನೆಕ್ಸ್ಟ್ ಏನಪ್ಪ ಅಂದ್ರೆ ಟ್ಯಾಂಕ್ ಬಂದ್ಬಿಟ್ಟು 13 ಲೀಟ್ರ್ ಐತಿ. ಆ್ಯಾವ್ರೇಜು ಮೈಲೇಜ್ ನನ್ನಂತರೂ 38 ಅಂದೈತಿ, ನಾ ಹಿಡಿಯೋದು 35 ಹಿಡಿತೀನಿ. ಎಲ್ಲಿ ಹೋದ್ರು ಸಿಟ್ಯಾಗಾದ್ರೆ ಕಡಿಮೆ ಐತಿ. 35 ಹಿಡಿದ್ರು 13 ಲೀಟ್ರ್ ಟ್ಯಾಂಕ್ ಒಳಗೆ ನೀವು 450ಯಿಂದ 430ಯಿಂದ 450 ಕಿಲೋಮೀಟ್ರ್ ಆರಾಮ್ ಹೋಗ್ಬೋದು ಫುಲ್ ಟ್ಯಾಂಕ್ ಒಳಗೆ. ನೆಕ್ಸ್ಟ್ ಇನ್ನೂ ಆ್ಯಕ್ಸಸರೀಸ್ ಹಾಕಿಸ್ಬೇಕು ನಾನು. ಸ್ಕ್ರ್ಯಾಚ್ ಕಾರ್ಡ್ ಹಾಕಿಸ್ಬೇಕು, ಗ್ರಿಲ್ಡ್ ಹಾಕಿಸ್ಬೇಕು, ಇನ್ನೂ ಭಾಳ ಐತಿ. ನೆಕ್ಸ್ಟು ಫುಟ್ರೆಸ್ಟ್ ಹಾಕ್ಸ್ಬೇಕು. ಸೊ ಇದು ಯಾರಾದರೂ ಲೇಡೀಸ್ ಹತ್ತಕತ್ರ ಇಲ್ಲಿ ನೋಡ್ರಿ, ಕಾಲು ಇಡಕ ಗಾವಿಲ್ಲ, ಇಷ್ಟ ಸಿಂಪಲ್ ಐತಿ. ಸೊ ಅದಕ್ಕೆ ಇನ್ನೂ ಆಕ್ಸೆಸರೀಸ್ ಹಾಕಿಸ್ಬೇಕು. ಇನ್ನು ನಿಮ್ಮ ಸಪೋರ್ಟ್ ಇರಲಿ. ವಿಡಿಯೋ ಯಾರ್ಯಾರು ನೋಡಾತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚಿನ ನಿಮ್ಮ ಸಬ್ಸ್ಕ್ರೈಬ್ ಸಿಕ್ಕರೆ ಹೆಚ್ಚು ವಿಡಿಯೋ ಮಾಡಕ್ಕೆ ನನಗೆ ಹುರುಪ್ ಬರುತ್ತೆ, ಹುಮ್ಮಸ್ ಬರುತ್ತೆ. ಸೊ ನೋಡಾತ್ತೀರಲ್ಲ, ನೋಡ್ಕೊಂಬಿಡ್ರಿ ಗಾಡಿ ಮಾತ್ರ. ಇನ್ನೂ ನೆಗೆಟಿವ್ ಮಾತ್ರ ಭಾಳ ಹೇಳ್ಯಾರ. ಯಾರು ಏನೇನು ಹೇಳ್ತಾರೋ ತಲೆ ಕೆಡಿಸ್ಕೋಬೇಡ್ರಿ. ನನ್ನ ಅಂಕರು ಇದು ಹಾನೆಸ್ಟ್ ರಿವ್ಯೂ. ಇನ್ನೂ ಸೆಕೆಂಡ್ ಸರ್ವಿಸ್ ಆಗಿಲ್ಲ, ಆದರೂ ಸೆಕೆಂಡ್ ಸರ್ವಿಸ್ ಆದ್ಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ತೀನಂತ. ತೊಗೊಳೋರು ಬೇಗ ಬೇಗ ತೊಗೊಂಬಿಡ್ರಿ. ಈಗ ಗಾಡಿ ಮಾತ್ರ ಚೊಕ್ಕ ಐತಿ. ಯಾರು ನಿಮ್ಗೆ ಇನ್ಸ್ಟಾಗ್ರಾಮ್ನಾಗ ಅಷ್ಟು ಅಲ್ಲಿ ಯಾವ ಬೇರೆ ಬೇರೆ ರಾಜ್ಯದವ್ರು ಹಾಕಿರ್ತಾರೆ, ಏನೋ ಹಂಗೈತಿ ಹಿಂಗೈತಿ, ಇಶ್ಯೂ ಐತಿ, ಇಂಜಿನ್ ಇಶ್ಯೂ ಐತಿ, ಹೀಟಿಂಗ್ ಇಶ್ಯೂ ಐತಿ, ಹೀಟಿಂಗ್ ಐತಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಟ್ ಅಷ್ಟೇನಿಲ್ಲ. ನೀವು ಸಿಟಿ ಒಳಗಿದ್ರೆ ಹೀಟ್ ಇಶ್ಯೂ ಬರುತ್ತೆ. ನನಗೂ ಅನುಭವ ಆಗೈತಿ. ಲಾಂಗ್ ರೈಡ್ ಹೋಗಿನಿ ನಾನು, ಒಂದು 1800 ಕಿಲೋಮೀಟರ್ಸ್ ಹೋಗಿ ಬಂದೀನಿ. ಅದು ಸಹಿತ ಯೂಟ್ಯೂಬ್ ಒಳಗೆ ಹಾಕೀನಿ, ನೋಡಿದ್ರಲ್ಲ. ತಮಿಳ್ನಾಡು ಟ್ರಿಪ್ ಹಾಕೀನಿ, ಅದನ್ನು ನೋಡ್ರಿ ಬೇಕಾರೆ, ನಿಮಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಗಾಡ್ಯಾಗ ಏನು ಕೊಟ್ಟಿಲ್ಲ, ಬರೀ ಎಕ್ಸ್ಪ್ಲೋರ್ ಮಾಡೀನಿ ಅಷ್ಟೇ. ಸೊ ಇಲ್ಲಿ ಇಂಜಿನ್ ಐತಲ್ಲ, ಆಟೋಮೆಟಿಕ್ ಫ್ಯಾನ್ ಆನ್ ಆಗುತ್ತೆ. ರೇಡಿಯೇಟರ್ ಐತೆ ನೋಡ್ರಿ ಇಲ್ಲಿ, ಆಟೋಮೆಟಿಕ್ ಫ್ಯಾನ್ ಆನ್ ಆಗುತ್ತೆ. ಅಷ್ಟೇನು ಹೀಟ್ ಅನ್ಸಲ್ಲ. ಸಿಟಿ ಒಳಗೆ ಅಷ್ಟೇ ನಿಮ್ಗೆ ನಾರ್ಮಲ್ ಹೀಟ್ ಅನ್ಸುತ್ತೆ. ಇನ್ನು ಡಿಸ್ಅಡ್ವಾಂಟೇಜ್ ಏನಿಲ್ಲ ಗಾಡಿ ಒಳಗೆ. ಇನ್ನೊಂದು ಹೇಳಕ್ಕೆ ಮರ್ತೀರಿ, ಆಲ್ರೆಡಿ ನಾ ಫ್ರಂಟ್ ಟ್ಯೂಬ್ ಒಂದು ಚೇಂಜ್ ಮಾಡ್ಸೀನಿ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಹೊಸ ಗಾಡಿ ತೊಗೊಂಡಿಂದ ಏನಾಗಲ್ಲ, ಟ್ಯೂಬ್ಸ್ ಅವು ಒಮ್ಮೆ ಚಲೋ ಇರ್ತವೆ, ಒಮ್ಮೆ ಹೋಗ್ತಾವೆ, ಹೇಳಕ್ಕೆ ಬರಲ್ಲ. ಅಂತೂ ಟ್ಯೂಬ್ ಚೇಂಜ್ ಆಗೈತಿ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care.
So ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. ನನಗೆ ಇನ್ಸ್ಟಾಗ್ರಾಮ್ ಒಳಗೆ ಕೇಳತ್ತಿದ್ರಿ ಭಾಳ ಮಂದಿ, ಅಣ್ಣ ಗಾಡಿ ಪರ್ಫಾರ್ಮೆನ್ಸ್ ಹೆಂಗೆ, ಮೈಲೇಜ್ ಏನೋ ಅದಿದೆ ಅಂತೇಳಿ ಎಲ್ಲ ತಿಳಿಸ್ಕೊಟ್ಬಿಟ್ಟಿನಿ ನೋಡಿರಿ. ಇನ್ನೊಮ್ಮೆ ಹೇಳ್ತೀನಿ ಬೇಕಾದ್ರೆ ನಿಮ್ಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲಿ ನೋಡತ್ತಿರಲ್ಲ, ನನ್ನಂತೂ ಮೈಲೇಜ್ ಬಂದಿದ್ದು 38 ಬಂದೈತಿ ಫಸ್ಟ್ ಟ್ರಿಪ್ ಒಳಗೆ. ಸೆಕೆಂಡ್ ಟ್ರಿಪ್ ಒಳಗೂ ಸೇಮ್ ಐತಿ. ಫ್ಯೂಲ್ ರೇಂಜ್ ಒಳಗೆ ನೋಡ್ರಿ, 35 ಅಂತ ತೋರಿಸೈತಿ. ಕಡಿಮೆ ಬರುತ್ತೆ. ಎಲ್ಲರೂ ಲಾಂಗ್ ಡ್ರೈವ್ ಹೊಂಟು ಅಂದ್ರೆ ಒಂದು 40, 41 ಬರುತ್ತೆ. ಸಿಟಿ ಒಳಗೆ ಹೊಂಟು ಅಂದ್ರೆ 26 ಬರುತ್ತೆ, 29, 30 ಹಿಂಗಿರುತ್ತೆ. ನೋಡತ್ತಿರಲ್ಲ. ಹೊಳ್ಳಿ ನಿಮಗೆ ನೋಡ್ರಿ, ಇಲ್ಲಿ ಪಾರ್ಕಿಂಗ್ ಬಟನ್ ಕೊಟ್ಟಾನ, ನೋಡ್ತಿರ್ಬೋದು. ಪಾರ್ಕಿಂಗ್ ಬಟನ್ ಎರಡು ಆಟೋಮೆಟಿಕ್, LED indicator ಬರ್ತಾವು. ಹಾರಿಜಾಂಟಲ್ ಐತಿ ನಿಮ್ಗೆ, ಆಟೋಮೆಟಿಕ್ ಐತಿ. ಇದು ನೈಟು ಡಿಮ್ ಡಿಪ್ ತೋರಿಸ್ತೀನಿ ತಡ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ಐತಲ್ಲ ಬಟನ್ ನೋಡ್ರಿ, ಇಲ್ಲೇ ಐತಿ. ನೀವು ಹಿಂಗೆ ಇದನ್ನ ಮುಂದೆ ಮಾಡಿರಿ ಅಂದ್ರೆ ಡಿಮ್ ಬರುತ್ತೆ, ಹಿಂಗೆ ಹೋದ್ರೆ ಡಿಪ್ ಬರುತ್ತೆ. ಡಿಮ್ ಡಿಪ್ ಅಂತೂ ಚಲೋ ಐತಿ ಲೈಟ್ ಮಾತ್ರ. ಬಟ್ ನೈಟ್ ಹೋಗ್ಬೇಕಾದ್ರೆ ಏನಂದ್ರೆ ಒಂದು ಮಾತು, ಹೆಡ್ಲೈಟು ಅಷ್ಟು ಯಾವ್ದಾರ ಅಪೋಸಿಟ್ ಗಾಡಿ ಬಂದ್ರೆ ಯೂಸ್ ಇಲ್ಲ. ಸೊ ಅದು ಡಿಸ್ಅಡ್ವಾಂಟೇಜ್, ನಾವು ಎಕ್ಸ್ಟ್ರಾ ಹಾಕಿಸ್ಕೊಳ್ಳೇಬೇಕು.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಒಳ್ಳೆ ನಿಮಗೆ ನೆಕ್ಸ್ಟ್ ಇನ್ನೊಂದು ಹೇಳ, ಇಲ್ಲಿ ನೋಡ್ರಿ, ಇಲ್ಲಿ ಐತಲ್ಲ, ಇಲ್ಲಿ ಇದಕ್ಕೆ ಇನ್ನೊಂದು ಮಟ್ಗಾಡು ಬರುತ್ತಾ. ಸೊ ಇಲ್ಲಿ ನೋಡ್ರಿ, ಮಳಿ ಟೈಮ್ನಾಗ ಭಾಳ ಹೊಲಸು ಕಾಣತ್ತೆ ಗಾಡಿ. ಅದಕ್ಕೊಂದು ಹಾಕ್ಸ್ಕೋಬೇಕು, ನಾನು ಹಾಕಿಸ್ಕೋತೀನಿ. ನೋಡಿದ್ರಲ್ಲ, ಇಷ್ಟಂತೂ ಐತಿ ಗಾಡಿ ಬಗ್ಗೆ. ಇನ್ನೂ ನಿಮ್ಗೆ ಏನಾರ ಕ್ವಶನ್ ಇದ್ರೆ ಕೇಳ್ರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಗೈಸ್, ಗಾಡಿದ ಏನೈತಲ್ಲ, ನಿಮ್ಗೆ 26.6 horse power ಬರುತ್ತೆ ಆ್ಯಂಡ್ 20 ನ್ಯೂಟನ್ ಮೀಟರ್ ಟಾರ್ಕ್ ಬರುತ್ತೆ. ಆರಾಮ್ ನೀವು ಇಲ್ಲಿ ನೋಡತ್ತಿರಲ್ಲ, 9000 RPM, 10,000 RPM ಆರಾಮ್ ಕ್ರಾಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟು 170 kg ಐತಿ ಗಾಡಿ. ಎತ್ತಬೇಕಾದ್ರೆ ಸ್ವಲ್ಪ ಹೆವಿ ಅನ್ಸುತ್ತೆ. ಕುಂತು ಎತ್ತಿದ್ರಂದ್ರೆ ಏನು ಆರಾಮ್ ನಿಮ್ಗೆ ಫೀಲ ಬರಲ್ಲ. ಪರ್ಫಾರ್ಮೆನ್ಸ್ ವೈಸ್ ಹಂಗೆ ಐತಿ. ಅಡ್ವಾಂಟೇಜ್ ಹೇಳ್ಕೊಟ್ಟಿನಿ, ಡಿಸ್ಅಡ್ವಾಂಟೇಜ್ ಹೇಳ್ಕೊಟ್ಟಿನಿ. ನೋಡ್ರಿ, ವಿಚಾರ ಮಾಡಿರಿ ಯಾರ್ಯಾರು ತೊಗೊಳ್ತೀನಿ ಅನ್ನೋರು. ಡಿಸ್ಅಡ್ವಾಂಟೇಜ್ ಹೇಳೇ ಬಿಟ್ಟು ನಿಮ್ಗೆ, ಹೀಟಿಂಗ್ ಇಶ್ಯೂ ಒಂದು, ಹೊಳ್ಳಿ ಟಯರ್ಸದೊಂದು. ಅದು ಬಿಟ್ರೆ ಬೇರೆ ಅವ್ರು ಇವ್ರು ನಾನು ರೀಲ್ಸ್ ಒಳಗೆ ಜಗ್ ನೋಡೀನಿ ರೀ, ರೀಲ್ಸ್ ಒಳಗೆ ಹಾಕ್ತಿರ್ತಾರ, ಅಣ್ಣ ಹೀಟ್ ಇದಾಗುತ್ತಣ್ಣ, ಇಂಜಿನ್ ಹೀಟ್ ಐತಿ, ಹೊಳ್ಳಿ ಗಾಡಿ ಸ್ಟಾರ್ಟ್ ಆಗಲ್ಲ, ಏನಾಗಲ್ಲ. ನಂದು ಕಂಟಿನ್ಯೂಸು ಮಳೆ ಒಳಗೆ ನಿಂದಿರ್ಸೀನಿ ರೀ ಗಾಡಿನ, ಪ್ರಾಬ್ಲಮ್ ಏನಿಲ್ಲ. ಒಂದು ಸೌಂಡ್ ತೋರಿಸ್ತೀನಿ ನೋಡ್ರಿ, ಇಗ್ನಿಷನ್ ಸೌಂಡ್ ಕೇಳಿಸ್ಕೋರಿ. ಕೇಳಿಸ್ಕೊಂಡ್ರಲ್ಲ ಇಗ್ನಿಷನ್ ಸೌಂಡು, ಆ ಇಗ್ನಿಷನ್ ಸೌಂಡ್ ಆಗಮಟ ಸೆಲ್ಫ್ ಹೊಡಿಬೇಡ್ರಿ. ಈಗ ನೋಡ್ರಿ, ಕಂಟಿನ್ಯೂ ಮಾತ್ರ. ನಾನಿರೋದು PG ಒಳಗೆ ಇರ್ತೀನಿ, ಮಳೆ ಒಳಗಿದ್ರು ಗಾಡಿ ಏನೇನೋ ಒಂದು ಇಶ್ಯೂ ಬಂದಿಲ್ಲ ನನಗೆ. ಒಂದು ಈ ಫ್ರಂಟ್ ಟ್ಯೂಬ್ ಬಿಟ್ರೆ ಬೇರೆ ಇಶ್ಯೂ ಏನೇನೋ ಬಂದಿಲ್ಲ. ಕೇಳಿಸ್ಕೋರಿ ಎಕ್ಸಾಸ್ಟ್ ಸೌಂಡ್ ಹೆಂಗೈತೆ ನೋಡ್ರಿ. ನೆಕ್ಸ್ಟ್ ಇದು ನೋಡ್ರಿ ಇಂಜಿನ್ ಸೌಂಡು. ಏನೋ ಲೈಟಾಗಿ ಐತೆ, ನಂದು ಟ್ಯಾಪ್ ಬರತೈತಿ. ಸೆಕೆಂಡ್ ಸರ್ವಿಸ್ ಆದ್ಮೇಲೆ ಚೆಕ್ ಮಾಡಿಸ್ತೀನಿ. ಕೇಳಿಸ್ಕೊಳತ್ತೀರಲ್ಲ ನೋಡ್ರಿ, ಇಷ್ಟೊಂದ್ರು ಐತಿ, ನೋಡ್ತಿರ್ಬೋದು. ಮತ್ತು ಬೇರೆ ಎಕ್ಸ್ಪಲ್ಸ್ ಯಾರು ಅದಾವು ಇದ್ರೆ ಹೇಳ್ರಿ ನನಗೆ, ಏನು ಇಶ್ಯೂ ಐತಿ ಏನಿಲ್ಲ ಅನ್ನೋದು ನಾನು ಚೆಕ್ ಮಾಡ್ಕೋತೀನಿ. ವಿಡಿಯೋ ಕಮೆಂಟ್ ಮಾಡಿರಿ ವಿಡಿಯೋಕ್ಕೆ, ಯಾರ್ಯಾರ ಕಡೆ ಎಕ್ಸ್ಪಲ್ಸ್ ಐತಿ, ಏನೇನು ಇಶ್ಯೂ ಐತಿ ಅಂತೇಳಿ. ನೋಡ್ತಿರ್ಬೋದು ಈಗ ಗಾಡಿ ಮಾತ್ರ ನೋಡ್ತಿರಲ್ಲ, ಏನೋ ತೊಂದರೆ ಮಾತ್ರ ನನಗಂತೂ ಕಂಡು ಬಂದಿಲ್ಲ. ಬೆಸ್ಟ್ ಐತೆ ಗಾಡಿ. ನನ್ನ ಫ್ರೆಂಡ್ ಒಂದು ಐತಿ, ಇನ್ನೊಂದು ಗುರುರಾಜ್ ಒಂದು, ಅವಂದು ಗಾಡಿ ಪರ್ಫಾರ್ಮೆನ್ಸ್ ಚೆನ್ನಾಗೈತೆ, ಅವಂದು ಏನು ಪ್ರಾಬ್ಲಮ್ ಬಂದಿಲ್ಲ. ಇಬ್ಬರು ಒಮ್ಮೆ ಹೋಗಿವಿ ಟ್ರಿಪ್ಪಿಗೆ, ಎಲ್ಲ ಕಡೆ ಎಲ್ಲ ಅಡ್ಡಾಡ್ತಿರ್ತೀವಿ, ಇಬ್ರದ್ದು ಏನು ಪ್ರಾಬ್ಲಮ್ ಬಂದಿಲ್ಲ. ನಂದ ಒಂದ ಬಂದಿದ್ದು, ಟೂಬ್ ಒಂದು, ಅದು ಬಿಟ್ರೆ ಮತ್ತೇನಿಲ್ಲ. ಸೊ ನೋಡಿದ್ರಲ್ಲ. ಸೊ ಗಾಯ್ಸ್ ನೋಡಾತಿರಲ್ಲ, ಇಲ್ಲಿ ನೋಡ್ರಿ ಗೇರ್ ಅಸಿಸ್ಟು ಮಾಡತ್ತೆ ಗಾಡಿ. ನೀವು ನೋಡ್ಕೊಂಡು ನೋಡ್ರಿ ಗಾಡಿನ, ಇಲ್ಲಿಂದನ ಇದಕ್ಕೆ ಟ್ಯಾಪಿಂಗ್ ಸೌಂಡ್ ಬರುತ್ತಾ. ಇದೊಂದು ಮೇನ್ ಇಂಪಾರ್ಟೆಂಟ್ ನಿಮಗೆ, ಇದೊಂದು ತೋರ್ಸೋದು ಮರ್ತಿದ್ದೆ ನೋಡ್ರಿ. ಅಲ್ಲಿ ಈ ಮೂರನೇ ಗೇರ್ನಾಗ ಐತಲ್ಲ, ಒಂದು ಗೇರ್ ರಿಮೂವ್ ಮಾಡೆ. ಇಲ್ಲಿ ನೋಡ್ರಿ, ಕರೆಕ್ಟ್ ಎರಡನೇ ಗೇರ್ನಾಗ ಹೊಂಟ್ ನೋಡ್ರಿ, ಟ್ಯಾಪಿಂಗ್ ಗೊತ್ತಾಗ್ಲಿಲ್ಲ. ಇದು ಸಾರಿ, ಅಸಿಸ್ಟ್ ಮಾಡಲಿಲ್ಲ. ಹೊಳ್ಳಿ ಸ್ವಲ್ಪ ರೇಸ್ ಎಕ್ಸ್ಟ್ರಾ ಕೊಟ್ಟು ನೀವೇನಾರ ಗಾಡಿ ಮುಂದೆ ಹೋತಂದ್ರ ಅಸಿಸ್ಟ್ ಮಾಡುತ್ತೆ, ಗೇರ್ ಹೈ ಮಾಡ್ರಿ ಅಂತೇಳಿ. ಇದಕ್ಕಾಗೆ ಇಂಜಿನ್ ಸೌಂಡ್ ಒಳಗೆ ಒಂದು ಟ್ಯಾಪಿಂಗ್ ಅಂತ ಬರುತ್ತೆ, ಅದು ಸೌಂಡ್ ಬರುತ್ತೆ. ನೀವು ಗೇರ್ ಹೆಂಗೆ ಹಾಕ್ತೀರಿ ಹಂಗೆ ಕರೆಕ್ಟ್ ಗಾಡಿ ಪರ್ಫಾರ್ಮೆನ್ಸ್ ಇರುತ್ತೆ, ಸೌಂಡು ಬರಲ್ಲ, ವೈಬ್ರೇಟ್ ಆಗಲ್ಲ ಗಾಡಿ.
Video ಮಾತ್ರ ನೋಡಿದ್ರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂಬಿಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಅಷ್ಟೇ.